ಪೇಷಂಟ್ ವೇಟಿಂಗ್ ಮಾಡ್ತೀರೇನೋ ಬಹುತೇಕ ಅವರು
ಇದು ರೆಸ್ಟ್ ಬಿಫೋರ್ ಅಥವಾ ಆಫ್ಟರ್.
ರೆಸ್ಟ್ ಬಿಫೋರ್ ಅಥವಾ ಆಫ್ಟರ್ ಮಾಡ್ತೀವಿ. ಅದು ಇನ್ಸ್ಟ್ರೂಮೆಂಟ್ ಒಳಗೆ ಏನೇನಿತ್ತು ಲಾಕ್ ಮಾಡಿಬಿಟ್ರೆ ಈಗ ಎರಡು ಸೀಸ್ ಮಾಡಿರಿ.
ಇದು ಸೀಸ್ ಆಗಿರೋದು. ಸೀಸ್ ಮಾಡಿ ಇದು ಮಾಡಿ.
ಓಕೆ, ಎಲ್ಲಿ ಹೋದ್ರು ನೋಡಲ್ ಆಫೀಸರ್ ಇವರೇ. ಇವರು ನಮ್ದು ಪೊಲೀಸರು ಇಲ್ಲ, ಅವ್ರು ಏನೇನ್ ಕೇಳ್ತಾರೆ ಎಲ್ಲ ಸರಿಯಾದ ರೀತಿಯಲ್ಲಿ ಸಹಕಾರ ಮಾಡ್ಬೇಕು ನೀವು. ಬರ್ರಿ ಸರ್.
ಸೀಸ್ ಮಾಡಿದ ಒಂದ್ ಸ್ವಲ್ಪ ನೋಡಿ.
ಸರ್, ಇದು ಏನಾಗಿದೆ ಸರ್?
ಎರಡ್ ಸಾವಿರದ ಇಪ್ಪತ್ತೆರಡರ ಆಗಿದ್ರಿ ಅದು.
ಸೀಸ್ ಮಾಡಿದ್ದು ಓಪನ್ ಆಗಿದ ಥರನೇ ಇದೆ ಇದು.
ಕೇಸರಿ ಪಟ್ಟಿ ಹಾಕಿದ್ರು ಸರ್.
ಇದ್ರ ಮೇಲೆ ಇತ್ತೇನ್ರಿ?
ಹಾ, ಕೇಸರಿ ಪಟ್ಟಿ ಅದ್ರ ಮೇಲೆ ಸರ್.
ಪಿಕ್ಚರ್.
ಅಂದ್ರ ಇದು ಹೆಂಗ್ ಮಾಡ್ರ ಸರ್ ಅಂದ್ರ ಬಹುತೇಕ ಇಲ್ಲಿ ಹಿಂಗ್ ಕಾಣಿಸ್ತಾ ಇದೆ ನೋಡ್ರಿ ಕೆಳಗೆ. ಇದು ಕಟ್ಟಾದ್ರ ಮೇಲೆ ಕೇಸರಿ ಬಟ್ಟಿ ಕಟ್ಟಿದ್ರೆ ಏನು ಇದು ಓಪನೇ ಕಾಣಿಸ್ತಾ ಇದೆ ಆಲ್ಮೋಸ್ಟ್. ಆಲ್ಮೋಸ್ಟ್ ಈ ತರ ಅವಕಾಶ ಇದೆ ಅಲ್ರಿ. ಇದು ಸರಿಯಾಗಿ ಪ್ಯಾಕ್ ಆಗಿಲ್ಲ ಅಂತ ತೆಗೆದು ಬಿಟ್ರೆ ಗೊತ್ತಿಲ್ಲ.
ಬಟ್ ಇಲ್ಲಿ ತೆಗ್ದೇ ಇಲ್ಲ ಸರ್ ಆ ಕಡೆ.
ತೆಗೆದಾರ. ಹ್ಮ್
ಇಲ್ಲಿ ಇಲ್ಲಿಂದ ತೆಗ್ದಿಲ್ಲ ಸರ್ ಅವ್ರು ಬ್ಯಾಕ್.
ಇಲ್ಲಿ ತೆಗ್ದೇ ಇಲ್ಲ ಸರ್, ಎಫರ್ಟ್ ಮಾಡಿಲ್ಲ ಅವ್ರು ಆ ಕಡೆ, ಬೇರೆ ಕಡೆಯಿಂದ ನೋಡಿ.
ತೆಗ್ದೇ ಇಲ್ಲ. ಡೋರ್ ಅದಾವ ಇಲ್ಲೇ ತೆಗಿಬೇಕಂತ ತೆಗೆದಿಲ್ಲ. ಹ್ಮ್
ಅಲ್ಲಿ ಮೊದಲು ಶಟರ್ ಐತೆ ಸರ್, ಅಲ್ಲಿಂದ ಎಂಟ್ರೆನ್ಸ್ ಹಾಕೋರು.
ಅಲ್ಲಿ ಹೊರಗೆ ಸೆಟರ್ಸ್ ಐತೆ ಸರ್, ಸೆಟರ್ಸಿಂದ ಡೈರೆಕ್ಟ್ ಒಳಗೆ ಎಂಟ್ರಿ ಐತ್ರಿ.
ಹ್ಮ್ ಮೊದಲು
ಹಾಂ, ಈಗೂ ಸರ್,
ಇಲ್ಲೇ ಐತ್ರಿ, ಪ್ರೆಸೆಂಟ್ ಇರೋದು ಹಂಗೆ ಸರ್.
ಈಗುನ
ಈ ಪ್ರೆಸೆಂಟು ಆ ಸ್ಟೆ ಸೆಟರ್ಸಿಂದ ಡೈರೆಕ್ಟ್ ಒಳಗೆ ಎಂಟ್ರಿ ಐತೆ ಸರ್.
ಈಗ ನೀವು ಒಳಗಡೆ ಹೋಗಿರಲ್ಲ ಸರ್, ಶಟರ್ ಹೊರ ಆ ಹೊರಗಡೆ ಬರ್ತೀರಿ ನೀವು ಅಲ್ಲಿ.
ಹಾ, ಅದೇ ಶಟರ್ ನೋಡಿದ್ವಿ. ಹಾ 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 ಮಹಾಲಿಂಗಪುರದ ಆರೋಪಿಯಾದಂಥ ಕವಿತಾಳವರ ಒಂದು ಮನೆಗೆ ಈಗಾಗಲೇ ನಾವು ಭೇಟಿ ಕೊಟ್ಟಿದ್ದೇವೆ. ನಮ್ಮೊಂದಿಗೆ ತಾಲೂಕಿನ ದಂಡ ಉಪವಿಭಾಗಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈಗಾಗಲೇ ನಾವು ಭೇಟಿ ಕೊಟ್ಟಿದ್ದೇವೆ.
ಸ್ವಲ್ಪ ಮೊಬೈಲ್ ತೊಗೊಳ್ರಿ. ಹಾಂ, ಸ್ವಲ್ಪ ಆವಾಜ್ ಕಾಣ್ತೈತೆ.
ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಬಹಳ ಪ್ಲ್ಯಾನ್ಡ್ ಆಗಿ ವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ಹೇಯವಾದ ಕೃತ್ಯ ಮಾಡಿರೋದು ನಮ್ಮ ಕಂಡು ಬಂದಿದೆ. ಹೀಗಾಗಿ ಇದು ಇದು ಮೊದಲೇನಲ್ಲ, ಇದು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಬೆಳಕಿಗೆ ಬಂದಂಥ ಘಟನೆ ಇದೆ. ಇಂಥ ಘಟನೆಗೆ ಅಧಿಕಾರಿಗಳು ಯಾವ ರೀತಿ ಸಹಕಾರ ಮಾಡಿದಾರೋ, ಏನು ಮಾಡಿದಾರೋ ಅಥವಾ ಅವ್ರಿಗೆ ಮುಚ್ಚಿ ಮಾಡಿದಾರೋ ಅನ್ನೋದ್ರ ಬಗ್ಗೆ ನಮ್ಗೆ ಅನುಮಾನ ಕಾಡ್ತಾ ಇದೆ. ಮಾಡ್ಕೊಳ್ಬೇಕು, ಎಮ್ ಟಿ ಪಿಯಲ್ಲಿ ಎಫ್ ಐ ಆರ್ ಮಾಡಬೇಕು, ಮಾಡಿ ಕೋರ್ಟಿಗೆ ಸಲ್ಲಿಸಬೇಕು. ಮತ್ತು ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ, ಕಂಡು ಬರ್ತಾ ಇದೆ. ಅವರು ಕೂಡ ನಮ್ಮ ಅಗತ್ಯ ಸಹಕಾರ ಆರೋಗ್ಯ ಇಲಾಖೆ ಅಧಿಕಾರಿಗಳು ನೀಡಿದಲ್ಲಿ ಆ ಒಂದು ಆರೋಪಿಗೆ ಸೂಕ್ತವಾದ ಅಪ ಶಿಕ್ಷೆ ಮಾಡಲಿಕ್ಕೆ ನಾವು ಸದಾ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈ ಒಂದು ಇಂಥ ದುರಂತದ ಪ್ರಕರಣವನ್ನು ನಾವು ನೀವು ನಿರೀಕ್ಷಿಸಬಾರದು ಮುಂದಿನ ದಿನಮಾನಗಳಲ್ಲಿ. ಈ ಜಿಲ್ಲೆಯಲ್ಲಿ ಒಂದೂರ ಎಂಬತ್ಮೂರು ಸ್ಕ್ಯಾನಿಂಗ್ ಸೆಂಟರ್ಸ್ ಇವೆ ಅಂತಕ್ಕಂಥ ಮಾಹಿತಿ ಈಗ ನಾನು ನೋಡಲ್ ಆಫೀಸರಿಂದ ಪಡ್ಕೊಂಡಿದ್ದೇನೆ. ಸುಮಾರು ಈ ಮಹಾಲಿಂಗಪುರದಲ್ಲೇ ಮೂರು ಪಿ ಸಿ ಆರ್ ಮಾಡಿದ್ದೀನಿ ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಲ್ ಆಫೀಸರ್ ಅವ್ರದ್ದು ಇದರಲ್ಲಿ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ ನಾನು ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಹೇಳಿದ್ದೇನೆ, ಡಿ ಸಿ ಅವರ ಗಮನಕ್ಕೆ ತಂದು ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಸಲ್ಲಿಸಬೇಕಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಹೀಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು ಡಿ ಎಚ್ ಅವರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ವ್ಯವ ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಲಿಂಗಾನುಪಾತ ಬಹಳಷ್ಟು ಕುಸಿತ ಇದೆ. ಕುಸಿತ ಅಂತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಈ ಒಂದು ಸ್ತ್ರೀ ಸಮಾನತೆಗೆ ಹೋರಾಟ ಮಾಡಿದಂಥ ವಿಶ್ವಗುರು ಬಸವಣ್ಣವರ ಜನ್ಮಸ್ಥಳದಲ್ಲಿ ಈ ಥರದ ಒಂದು ಹೇಯವಾದ ಕೃತ್ಯಗಳಿಗೆ ಕ ಆಯೋಗ ಯಾವತ್ತೂ ಸಹಿಸಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಒಂದು P C P N D T ಅಧ್ಯಕ್ಷರಾಗಿರ್ತಕ್ಕ ಹಿನ್ನೆಲೆಯಲ್ಲಿ ಕನಿಷ್ಠ ಐದು ಟೀಮ್ ಮಾಡುವ ಮೂಲಕ ಈ ಒಂದು ಸ್ಟ್ರಿಂಗ್ ಆಪರೇಷನ್ ಮಾಡಬೇಕು. ಆಮೇಲೆ ಎಲ್ಲ ಕಡೆ ಕ್ಷಿಪ್ರ ಕಾರ್ಯಾಚರಣೆ ಮಾಡುವ ಮೂಲಕ ಇಂಥ ಒಂದು ಕೃತ್ಯಗಳಿಗೆ ಕಡಿವಾಣ ಹಾಕಬೇಕು ಅಂತಕ್ಕಂಥ ಮಾತನ್ನು ನಾನು ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.